ಓಂ ಶಾಂತಿ. ಪದಿನೊರ್ಮ ನವೆಂಬರ್ದ shiva paramatmana ಮಧುರವಾಣಿ. ಎನ ಆತ್ಮಜ್ಯೋತಿ ಪರಮಪಿತ ಪರಮಾತ್ಮ ನಿರಾಕಾರಿ ಜ್ಯೋತಿ ಬ್ರಹ್ಮನ ಶರೀರಡು ಬತ್ತದ ಈ ಜ್ಞಾನನು ಆತ್ಮೀಯ ಜೋಕ್ಲೆಗ್ ಕೊರೊಂದುಲ್ಲೆರ್. ಅತೀ ಪ್ರೀತಿಡ್ ಒವ್ವೇ ನಮೂನೆದ ಚಂಚಲತೆ ಅಲೆದಾಡಂದೆ ಮನಸ್ಸು ಬುದ್ಧಿನ ಏಕಾಗ್ರತೆ ಮಂತದ ಭಾರಿ ಪ್ರೀತಿಡ್ ಪರಮಾತ್ಮನ ಈ ವಾಣಿನ ನಮಗೇನುಗ. ಮಧುರ ಜೋಕುಲೆ, ಸದಾ ನೆನೆಪುದ ಪಾಸಿಡಿ ಏರೋಂದುಪ್ಪುಲೆ. ನೆನೆಪುಡೆ ಆತ್ಮ ಸತ್ಯ ಬಂಗಾರ ಆಪಿನಿ ಪನ್ಪೆರ್. ಹ್ಯಾಂಗ್ ಆಪಿನಿ ಎಂಚ ಪಾಸಿ ಪಂಡ ಏಪಲ ಸದಾ ಮನಸ್ಸು ಬುದ್ಧಿ ನಮ್ಮ ನಮ್ಮ ಕರ್ತವ್ಯ ಮಲ್ತೊಂದುಪ್ಪುಗ, ನಮ್ಮ ಕೆಲಸ ಮಲ್ತೊಂದುಪ್ಪುಗ, ನಮ್ಮ ಪಾರ್ಟ್ ಪ್ಲೇ ಮಲ್ತೊಂದುಪ್ಪುಗ. ಆಂಡ ಮನಸ್ಸು ಬುದ್ಧಿನ ಚಂಚಲತೆ ಇರ್ದಲ ಅಲೆದಾಡುನು ಎಡೆಗ ಅಡೆಗ ಅವು ಒಂದು ಇತ್ತಿತ್ತಿಲೆಕ್ಕನೆ ನಮ್ಮ ಕೆಲಸ ಮಲ್ತೊಂದೇ ಉಪ್ಪು. ಆಂಡ ಮನಸ್ಸು ಬುದ್ಧಿ ಏ ಮಾತ ಕಡೆಗ್ಲ ಮಾತ ವಿಷಯಗಳ ಪಿರವುಗಳ ಪೋಪುಂಡು, ಪ್ರೆಸೆಂಟ್ದೆಲ್ಲ ಪೋಪುಂಡು, ಫ್ಯೂಚರ್ದ ನನ ವರ್ತಮಾನದ ಪೋದು ಕೂಡ ಭವಿಷ್ಯಗಳ ಭವಿಷ್ಯದೆಲ್ಲ ಚಿಂತೆ ಮಲ್ತೊಂದುಪ್ಪುಂಡು. ಆ ಚಿಂತೆನ ಮಾತ ಉಂತಾದ್ ಆ ವಿಚಾರಲೆನ್ ಮಾತ ಉಂತಾದ್ ಏಕಾಗ್ರತೆಡ್ ನಮ್ಮ ಮನಸ್ಸು ಬುದ್ಧಿನ ಏತ್ ನಮ್ಮ ಆರ್ನ ನೆನಪುಗು ಪಾಡಿಯ ಆತ ನಮ್ಮ ಕೈಟ್ ಮಸ್ತ್ ಲಾಭ ಉಂಡು. ಅಂಚಾದ್ ಪುನಗ ಅಪಗ ಆತ್ಮ ಸತ್ಯ ಬಂಗಾರ ಆಪುಂಡು ಅಂದ್ ಪನ್ಪೆರ್. ಬಂಗಾರ ಅಂದ್ ಪನ್ಪಿನ ಶಬ್ದ ನಮ್ಮ ಮಸ್ತ್ ಬಂಗಾರದ ಬಂಗಾರದ ಅಂದ ಅವು ಬಂಗಾರದ ಅಂದು ಬಂಗಾರದ ಅಂದ ಐಟ್ ಏತ್ ಮಿಕ್ಸ್ ಉಂಡು, ಏತ್ ಸತ್ಯ ಉಂಡು, ಐಟ್ ಏತ್ ಕಡಿಮೆ ಉಂಡು, ಹೆಚ್ಚ ಉಂಡು, ಅವು ಏತ್ ಪರ್ಸೆಂಟೇಜ್ ಉಂಡು ಪಂಡದು ಸ್ಥೂಲ ಬಂಗಾರದಲ್ಲ ನಮಕ್ ಗೊತ್ತುಪ್ಪುಂಡು. ಅಂಚೆನೆ ಉಂದು ಸೂಕ್ಷ್ಮ ಆತ್ಮ ಮೈಲಿಗೆ ಆತನು, ಆತ ಮೈಲಿಗೆ ಆತನು. ಅಪಗ ನಮ ಏತ್ ಆರ್ನ ನೆನಪು ಮಲ್ತೊಂದು ಪೋಪ ಆತ ನೆನಪುಡು ನಮ ಸತ್ಯ ಬಂಗಾರಾಪ. ಪರಮಾತ್ಮನ ತುಲೆ ಖಾಲಿ ಬಂಗಾರಾಪ ಅಂದ್ ಪಂತಿಜೆರ್, ಸತ್ಯ ಬಂಗಾರಾಪ. ಸ್ಥೂಲ ಬಂಗಾರುಡ್ಲ ಆತ್ ಕ್ಯಾರೆಟ್ ಈತ್ ಕ್ಯಾರೆಟ್ ಇರುವತ್ತೊಂಜಿ ಕ್ಯಾರೆಟ್ ಇರುವತ್ನಾಲ್ಕು ಕ್ಯಾರೆಟ್ ಅವು ಶುದ್ಧ ಬಂಗಾರ ಅಂತ ಪನ್ಪ. ಪದ್ನೆನ್ಮದಲ ಉಂಡು ತುಲೆ ಅಂಚ ಡಿಫ್ರೆನ್ಸ್ ಉಂಡು ಸ್ಥೂಲದ ಬಂಗಾರೊಡ್ಲ. ಅಂಚ ಆತ್ಮ ಮೈಲಿಗೆ ಆತನು. ಇತ್ತವಿನ ಪರಮಾತ್ಮ ಸತ್ಯ ಬಂಗಾರ ಆತ ಶುದ್ಧವಾದ ನಮ ಮಲ್ತೊಂದುಲ್ಲೆರ್ ಮಲ್ಪುವೆರ್ ಐಕ್ ಪನ್ಪೆರ್. ವಾ ಬಲ ನಮ್ಮ ಕ್ರಿಮಿನಲ್ ದೃಷ್ಟಿನ ಪಂಡ ಕೆಟ್ಟ ದೃಷ್ಟಿ ಬದಲಾಯಿಸುಂಡ ಪಂಡದು ಜ್ಞಾನದ ಮೂಜಿನೆ ಕಣ್ಣದ ಬಲನೆ ಆತ್ಮೋಡು ಏಪ ಬರ್ಪುಂಡ ಅಪಗ ಕೆಟ್ಟ ದೃಷ್ಟಿ ಸಮಾಪ್ತಿ ಆಪುಂಡು ಪನ್ಪೆರ್. ವಾ ಬಲ ನಮ್ಮ ಕೆಟ್ಟ ದೃಷ್ಟಿ ಅವೇನು ಕೆಟ್ಟ ದೃಷ್ಟಿ ಉಪ್ಪು, ಕೆಟ್ಟ ವಿಚಾರ ಉಪ್ಪು, ಕೆಟ್ಟ ಕರ್ಮ ಉಪ್ಪು, ಓವೇ ಉಪ್ಪು, ಅವೇನು ಬದಲಿಸುನು ಓವು ಏಪ ನಮಕ್ ಈ ಜ್ಞಾನದ ಮೂಜನೆ ಕಣ್ಣು ತಿಕ್ಕುಂಡ ಆತ್ಮಜ್ಞಾನ ಅಪಗ ಮಾತ್ರ ಆತ್ಮೋಡು ಈ ಜ್ಞಾನ ಗೊತ್ತಾಪುಂಡ. ಆತ್ಮಜ್ಞಾನ ತಿಕ್ಕನಾಗ ಅಪಗ ಮಾತ್ರ ಈ ಕೆಟ್ಟ ದೃಷ್ಟಿ ಸಮಾಪ್ತಿ ಆಪುಂಡು. ಹ್ಞೂ ಐಕ್ ಪನ್ಪೇರು ಬಾಬನ ಶ್ರೀಮತನೇ ಸೋದರತ್ವ. ಪರಮಾತ್ಮೆ ಬಾಬಾ ಅಂದ್ ಪಂಡ ಅಮ್ಮೇರು. ಸೊ ಆ ಅಮ್ಮೇರ್ನ ಶ್ರೀಮತನೇ ಸೋದರತ್ವ. ಆತ್ಮಗುತುಲೆ ಪೊಣ್ಣು ಆಣ ಪುರುಷ ಶ್ರೀ ಓಲ ಇಜ್ಜಿ. ಆತ್ಮ ಪನ್ಪಿನನೇ ಅವು ಒಂಜಿ ಜ್ಯೋತಿ, ಒಂಜಿ ಬೊಲ್ಪು. ಐಕ್ ಪನ್ಪೇರು ಅಣ್ಣ ಅಕ್ಕ ಪನ್ಪಿನ ಗೌರವ. ನಿಖಲ್ನ ದೃಷ್ಟಿ ಏಪಲ ಹಾಳೆ ದೃಷ್ಟಿ ಆಯರ ಬಲ್ಲಿ, ಸದಾ ನೆನೆಪುದ ಮಸ್ತಿಡು ಉಪ್ಪುಲೆ. ಆತ ಖುಷಿನ ಶೆಟ್, ಪರಮಾತ್ಮನ ಖುಷಿನ ಶೆಟ್, ಆತ ಆತ್ಮಿಕ ಭಾವುಡ್ ನಮ, ಆತ್ಮಿಕ ಭಾವನೆಡು ನಮ ಆತ ನಮ ಇತ್ತಡ ಅಂಚೆನೆ ಪ್ರತಿಯೊಂಜಿ ಆತ್ಮಲೆಲ್ಲ ನಮ್ಮ ತೂನಗ ಆ ಆತ್ಮಿಕ ಭಾವನೆಡು ನಮ್ಮ ಇತ್ತಡ ಅಪಗ ಐತ ಆ ಆತ್ಮರ್ದು ತಿಕ್ಕುನಂಚಿನ ಖುಷಿನಶೆ ಐತ ಒಂಜಿ ಪ್ರಾಪ್ತಿ ಅವು ಸದಾ ಕಾಲದ, ಅವು ಸದಾ ಕಾಲದ. ಅವು ಉಲೈದ ಅಂತರಾಳದ ಖುಷಿ ನಮಕ್ ಶುರುವಾಪುಂಡು. ಅಂತರಾಳದ ಖುಷಿನ ನಮ್ಮ ಅನುಭವ ಮಲ್ತೊಂದೇ ಉಪ್ಪು ಉಲ ಹಿಡ್ದುಲೆ ಉಲ ಹಿಡ್ದುಲೆ. ಹ್ಞೂ ಅಂಚಿನ ಈಜಿನ ಬಾಕಿದ ಪೂರ ಬಾಕಿದ ಪೂರ ನಮಕ್ ಅಲ್ಪಕಾಲದ ಖುಷಿಕುಲು, ಅಲ್ಪಕಾಲದ. ಅಂಚ ವಾ ಎನ್ನ ಭಾಗ್ಯ ವಾ ಪನ್ಪಿನ ಅಂಚಿನ ಏಪಲ ನಮ ಆತು ಖುಷಿಟುಪ್ಪೊಡು. ನಮಕ್ ಪರಮಾತ್ಮೆ ಸಾಕ್ಷಾತ್ ಭಗವಂತೆ ನಮಗೋಸ್ಕರ ಬತ್ತದ ಒಂಜಿ ವೃದ್ಧ ಮಾನವನ ಶರೀರೊಡು ಪರಾಕಾಯವಾದ ಅವತರಣ ಆದ ನಮಕ್ ಕಲ್ಪವೇರು ಪನ್ನಗ ನಮ ನನ ಏತು ಮಲ್ಲ ಭಾಗ್ಯವಂತರು, ನಡೆದು ಮಿತ್ತದ ಭಾಗ್ಯದಾದೋಣು ನಮ್ಮ ಅಂಚಿನ ಭಾಗ್ಯವಂತರು. ಭಗವಂತನ ಪರಿಚಯಿಸೋ ನಮಕ್ ಶಕ್ತಿ, ಆ ಪರಿಚಯಿಸುನಂಚಿನ ಮಹಾಭಾಗ್ಯ, ಆ ಪರಿಚಯಿಸಿನಿರ್ದಾತ್ರ ಪರಮಾತ್ಮ ಏರು, ಯಾನಿ ಏರು, ಯಾನಿ ಏರ್ನ, ಯಾನ ಒಲ್ತು, ಯಾನ ದಾಯೆ, ಪ್ರತಿಯೊಂದು ಪ್ರಶ್ನೆಗಳ ನಮಕ್ ಉತ್ತರ ತಿಕ್ಕೊಂಡು ಅಂತರಾಳದ ಉತ್ತರ ಪ್ರಶ್ನೆಗೆ ಉತ್ತರ ಈ ಜಗತ್ತಡಿ ಇತನೆಟ ಏರಿಗ್ಲ ಏರಿಡ್ದಲ ಒಲ್ಪಲ ತಿಕ್ಕದಿಜಿ. ಸ್ವಯಂ ಪರಮಾತ್ಮೆ ಬತ್ತದು ಕೊರೋಡಾಂಡ ಅವೇನು ಪಡಪಿನಂಚಿನ ಮಹಾಭಾಗ್ಯವಾನ ಆತ್ಮ ಯಾನು ವಾ ಮೇರ ಭಾಗ್ಯ ಅಂತ ಪನ್ಪೆ ಭಗವಂತೆ. ಅಂಚ ವಾ ಎನ್ನ ಏತು ಭಾಗ್ಯ, ಎನ್ನ ಎನ್ನ ಯಾನ ಆತ್ಮದ ಭಾಗ್ಯ ಏತುಂಡು, ವಾ ಎನ್ನ ಭಾಗ್ಯ ವಾ ಪಂಡದ ಜೋಕುಲಾತ ಖುಷಿನ ಶಿಟುಪ್ಪುಡು ಒಂದು ಪನ್ಪೆರ್ ಭಗವಂತೆ.
ಅಪಗ ನಮಕ್ ಪರಮಾತ್ಮೆ ಕಲ್ಪೊಂದುಲ್ಲೆರ್ ಇಂಚಿನ ವಿಚಾರ ಮಲ್ತೊಂದು ಉಪ್ ಇತ್ತುಂಡ ಸದಾ ಅಪಗ ನಮ ಮಸ್ತಡ್ ಉಪ್ಪೆರಾಪುಂಡು ಅಂದ್ ಪನ್ಪೆರ್. ಅಂಚೆನೆ ನಮ್ಮ ಜೀವನಡು ಧಾರಣೆ ಮನ್ಪುನಂಚಿನ ಪಾಯಿಂಟ್ಸ್ ಏಕಾಂತೊಡು ಕುಲುದು ನಮ ನಮಡನೇ ಪಾತೆರೊಂದುಪ್ಪೊಡು. ಮನುಷ್ಯಗ್ ಆಡಾಯಗ್ ಪಾತೆರುಣನೇ ಗೊತ್ತುಪ್ಪುಜಿ. ಒಂಜಿ ಚೂರು ಸಮಯ ತಿಕ್ಕಂಡ ಮೊಬೈಲ್ ಕೈಟ್ ಉಪ್ಪುಂಡು, ಅತ್ತಡ ಬೊಕ್ಕೊರಿನಡೆ ಪೋದು ನಮ ಪಾತೆರುವ, ಅತ್ತಡ ಲೆತುದು ಪಾತೆರುವ, ತಿಕ್ಕದು ಪಾತೆರುವ ಪೂರ ಮಲ್ಪುವ. ಆಂಡ ತನ್ನಡನೇ ತಾನು ಪಾತೆರೆರಾಪುಂಡು, ತನ್ನಡನೇ ತಾನು ವಿಚಾರ ಮಲ್ಪೆರಾಪುಂಡು ಪನ್ಪಿನ ಗೊತ್ತುಜ್ಜಿ. ಆ ಆ ಅಂತರ್ಮುಖತದ ಕತೆ ಗೊತ್ತುಜ್ಜಿ. ಐಕ್ ಪನ್ಪೆರು ನಮಡ ನಮನೇ ಪಾತೆರುಡು. ಆತ್ಮಡು ಮೈಲಿಗೆ ಉಂಡು, ಅವೆನ ದೆಪ್ಪೆರೆ ನೆನೆಪುದ ನೆನೆಪುದ ಯಾತ್ರೆ ಬೋಡು. ಇತ್ತೆ ವಾ ವಿಚಾರೊಡ್ಲ ಸಂಶಯ ಬೊಡ್ಚಿ, ಮತ್ಸರ ಬೊಡ್ಚಿ, ಆಂತರಿಕ ಖುಷಿ ಟುಪ್ಪೊಡು. ನಿಕಲ್ನ ಗುಪ್ತ ಸೇವೆ ಮಲ್ಪುಲೆ, ನಿಕಲ್ನ ಸೇವೆ, ನಿಕಲ್ನ ಗುಪ್ತ ಸೇವೆ, ನಿಕ್ಲೆಗ್ ದಾದ ತಿಕ್ಕುದುಂಡು, ನಿಕ್ಲೆಗ್ ಏರು ತಿಕ್ಕುದೆರು, ನಿಕ್ಲೆಗ್ ಐಡ್ದ್ ಪ್ರಾಪ್ತಿ ದಾದ, ಅವೇನು ಪ್ರತಿ ಒಂಜಿ ಬಾಲೆಗ್ಲ ಕೊರ್ಲೆ ಪನ್ಲೆ ಅಂದ್ ಪನ್ಪೆರ್ ಭಗವಂತೆ. ಪ್ಲಸ್ ನಮ್ಮ ಗುಪ್ತ ಸೇವೆ ದಾದೆ ಮಲ್ಲ ಸೇವೆ, ನಮ್ಮ ಪ್ರತಿ ಸತಿ ಪ್ರತಿ ಸೆಕೆಂಡ್ ಇಡ್ಲ ನಮ್ಮ ಕರ್ತವ್ಯ, ನಮ್ಮ ಕೆಲಸ, ನಮ್ಮ ಪಾತ್ರ ನಮ್ಮ ಮಲ್ತೊಂದುಲ ಮನಸ್ಸು ಬುದ್ಧಿನ ಪರಮಾತ್ಮಡ ಜೋಡು ನಂಚಿನ ಮಲ್ಲ ಗುಪ್ತ ಸೇವೆ ನಮ್ಮ. ಅಂಚೆನೆ ವರದಾನ ಕೊರ್ತೆರ್ ಪರಮಾತ್ಮೆ. ಬಿಖಾರಿರ್ದು ರಾಜಕುಮಾರ ಪಾತ್ರ ಪ್ರಾಕ್ಟಿಕಲ್ ಇರ್ದು ಮಲ್ಪುನಕುಲೇ ತ್ಯಾಗಿ ಬೊಕ್ಕ ಭಾಗ್ಯಶಾಲಿ ಆತ್ಮಲು. ಬಿಖಾರಿರ್ದು ಪಂಡ ಪರಮಾತ್ಮನ ದೃಷ್ಟಿಡ್ ಇತ್ತೆ ನಮ ಮಾತೆನ್ನ ಕಳೆಯೊಂದಿನಕುಲು. ನಮಡವೋ ಸ್ವಭಾವಾಡ, ಸಂಸ್ಕಾರ ಆವಡ, ಸಂಸ್ಕೃತಿ ಆವಡ, ಗುಣಕುಲ ಆವಡ, ಶಕ್ತಿ ಆವಡ, ಆತ್ಮದ ಏಳು ಗುಣಕುಲಿಡ ನಮಡ ದಾದ ಉಂಟು, ಏತ್ ಪರ್ಸೆಂಟೇಜ್ ಓ ಉಂಟು. ಬಾ ಪರಮಾತ್ಮೆ ಆ ದೃಷ್ಟಿಡ್ ನಮನ್ ತೂಪೇರು, ಆ ದೃಷ್ಟಿಡ್ ನಮ ತೂಪೇರು. ತೂನಗರೆಗ್ ದಾಲ ಇಜ್ಜಂದಿಲ್ಲೆಕ ತೋಜುಂಡು ಜೋಕುಲ್ಡ. ಆತ್ ಸಂಪನ್ನ ಸಂಪೂರ್ಣ ಆದಿತ್ತಿನ ಜೋಕುಲೆಡ ದಾಲ ಇಜ್ಜಿ. ದಾಯೆ ದೇಹಾಭಿಮಾನೊಡ್ದು ಬತ್ತದು ನಮ್ಮ ವಿಚಾರಲು ಕನಿಷ್ಠ ಒಂದು ಪೋನಗ, ಕರ್ಮುಲ್ಲ ಕನಿಷ್ಠ ಆದ್ ಪೋನಗ ಐಟ್ ಎಡ್ಡೆಂತಿನ ಪೂರ ಕಳೆದು ಪೋತುಂಡು, ಆ ಶಕ್ತಿ ಪೂರ ಐಕ್ ಪೋತುಂಡು. ಅವೇನು ಭಗವಂತೆ ಪನ್ಪೇನೆ. ಅಂಚಾದುಪ್ಪುನಗ ವಾ ಜೋಕುಲು ರಾಜಕುಮಾರದ ಪಾರ್ಟನ ಪ್ರಾಕ್ಟಿಕಲ್ ಆದ ಮಲ್ಪುನ ಜೋಕುಲೇ ಪಂಡ ಈ ಜ್ಞಾನನು ದೆತೊಂದು ಪರಮಾತ್ಮೆದಾದ ಪನ್ಪೆರವಿನಕೇನೊಂದು ತನ್ನ ಪ್ರಾಪ್ತಿನ ಮಲ್ತೊಂದು ಭರ್ಪೂರಾಪಿನಿ ಅಕುಲೇ ತ್ಯಾಗಿ ಬೊಕ್ಕ ಶಕ್ತಿ ಭಾಗ್ಯಶಾಲಿ ಆತ್ಮಲು ಪನ್ಪೆರ್. ತ್ಯಾಗ ನಮ್ಮವು ವಿಕಾರನು ತ್ಯಾಗ ಮಲ್ಪುನು, ಬೊರ್ಚಾನಿನೇನ ತ್ಯಾಗ ಮಲ್ಪುನು, ಅವೆನು ಪೂರ ನಮ್ಮ ತ್ಯಾಗ ಮಲ್ತಿನಗ ನಮ್ಮ ದಾದಾಪ ಭಾಗ್ಯಶಾಲಿ ಲಾಪ ಐಕ್ ಸ ಐಕ್ ಸಮಾನ ಆಪ ನಮ ಅವೇನು ಭಗವಂತೆ ಪನ್ಪಿನಿ. ಭವಿಷ್ಯಡು ವಿಶ್ವ ಮಹಾರಾಜ ದಾತನ ಇತ್ತೇನೆ ದಾನ ಮಲ್ಪುನಂಚಿನ ಸಂಸ್ಕಾರ ಒಪ್ಪೊಡು. ಓ ದಾನ ಮನ್ಪುನ ಖುಷಿನ ಶಕ್ತಿನ ಗುಣಕುಲೇನ ಜ್ಞಾನ ದಾನ ಮನ್ಪುನ ಈ ಮಾತ ಶ ಪರಮಾತ್ಮದ ಪಡೆಯೊಂದಿನ ಎಂಚಿನ ಉಂಡವೇನು ದಾನ ಮನ್ಪುನಂಚಿನ ಆ ಒಂಜಿ ಸಂಸ್ಕಾರನು ನಮ್ಮಂಡ ದೀವನೋಡು. ಸ್ವಯಂ ದೆತೊನುನ ಇಚ್ಛೆ ಅತ್ತು ಕೊರ್ಲೆ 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 ಪನ್ಪಿನತ್ತು ದೇವತಾ ಲೇವತ ಅತ್ತು ಅಂದ್ ಪನ್ಪೆರ್. ಕೊರ್ಪಿನನೇ ಒಪ್ಪೊಡು, ದೆತೊನುನತ್ತು. ಎಂಕ್ ತಿಕ್ಕೊಡು ಎಂಕ್ ಬೋಡು ಎಂಕ್ ಬೋಡತ್ತು ನಮ್ಮ ಏತ್ ನಮ್ಮ ಕೊರೊಂದು ಪೋಯ ಅವು ಆಟೋಮೆಟಿಕ್ ಆದ್ ಜಿಂಜೊಂದು ಬರ್ಪುಂಡು. ಎಂಕ್ ಬೋಡು ಎಂಕ್ ಬೋಡು ಪನ್ಪಿನ ಅಲ್ಪ ಕಾಲದ ಇಚ್ಛೆ ಬಿಕಾರಿನ ಇಚ್ಛೆ ಪನ್ಪೆರು. ತ್ಯಾಗೊರ್ದು ಸದಾ ಕಾಲದ ಭಾಗ್ಯ ಸ್ವತಃ ಆದ್ ಪೋಪುಂಡು ಪನ್ಪೆರ್. ತುಲೆ ನಮ್ಮ ಏತ್ ತ್ಯಾಗ ಪರಮಾತ್ಮ ಓಲ ಬೋಡಿತಿನೇನು ತ್ಯಾಗ ಮಲ್ಪಲೆ ಪನ್ಪುಜೆರ್. ಪರಮಾತ್ಮೆ ಬೊರ್ಚಾಂದಿನ ನಿಕಲ್ನ ದುಃಖ ನಿಕಲ್ನ ಕಷ್ಟ ನಿಕಲ್ನ ನಷ್ಟ ನಿಕಲ್ನ ನಿಕಲ್ನ ಅಶಾಂತಿ ಎಂಚಿನ ನಿಕುಲು ಮಲ್ತೊಂದು ಬೈದಿನ ಸಂಸ್ಕಾರ ದುಂಬುದ ಜನ್ಮದ ರಾವಣ ಜಗತ್ತದ ಆ ಸಂಸ್ಕಾರನು ತ್ಯಾಗ ಮನ್ಪಲೆ ಜೋಕ್ಲೆ. ಅಪಗ ನಿಕುಲು ಭಾಗ್ಯಶಾಲಿಯಾದ ಸದಾ ಕಾಲದ ಭಾಗ್ಯ ಸ್ವತಃ ಅದು ಪೋಪುಂಡು ಪನ್ಪೆರ್. ಅಂಜನೆ ಭಗವಂತೆ ಪನ್ಪೆರೆ ಸದಾ ಹರ್ಷಿತ ಒಪ್ಪೆರೆ ಸಾಕ್ಷಿದ ಸೀಟುಡ್ ಸಾಕ್ಷಿ ದೃಷ್ಟಿಯಾದ ಪ್ರತಿ ಆಟೋನ್ಲ ತೂಲೆ. ಯಾನ್ ಎನ್ನ ಅವು ಒಂದು ಒವೇ ನಮನದ ಸಂಬಂಧ ಸಂಪರ್ಕ ಒವೇ ನಮನದ ದೇಹ ಬಾನು ದೇಹ ಅಭಿಮಾನದ ಒವೇ ನಮನದ ಅಲ್ಪ ಬರಿಯರ ಬಲ್ಲಿ ಸದಾ ಹರ್ಷಿತರಾದ ಉಪ್ಪುಡಾಂಡ ಸಾಕ್ಷಿ ಪನ್ ಸಾಕ್ಷಿದ ಸೀಟುಡ್ ಸೆಟ್ಟಾದ ಯಾನ ಬೊಕ್ಕೊಂಜಿ ಸಾಕ್ಷಿ ದ್ರಷ್ಟಾದ ಯಾನ್ ಒಂಜಿ ಆಟೋನು ತೂವೊಂದುಲ್ಲೆ. ಒಂಜಿ ಒಂಜಿ ಕೇಲುನ್ ಯಾನ್ ಪ್ರತಿ ಒಂಜಿ ಆಟೋನ್ಲ ಪ್ರತಿ ಒರಿಯನಲ ಆಟೋಲು ಪ್ರತಿ ಒರಿಯನಲ ಸ್ಟೇಜ್ಡ್ ನಾಟಕ ಒಂದುಂಡು. ನಮ್ಮ ದಾಲ ಪನೆರೆಚ್ಚಿ ತೂವೊಂದು ಕುಲ್ಲುನಿ ಆತೆ ಗೊತ್ತುಪ್ಪುಂಡು ನಮಕ್ ಗೊತ್ತುಂಡು ಎನ್ನಲ ಒಂಜಿ ಆಟ ಬೊಕ್ಕೊರಿಯನಲ ಒಂಜಿ ಆಟ ಪ್ರತಿಯೊರಿಲ ಪಾತ್ರಧಾರಿ ಅತೆ. ಅಂಚ ಇನಿ ವಿಶೇಷವಾದ ನೆತ್ತ ಬಗ್ಗೆ ನಮ್ಮ ಚಿಂತನೆ ಮಂತದ ಪರಮಾತ್ಮನೊಟ್ಟಿಗೆ ನಮ್ಮ ಜೋಡೊಂದು ಎಂಚಿನ ಪ್ರಶ್ನೆ ಇತ್ತನಲ್ಲ ಕೇನೊಂದು ಆರು ಖಂಡಿತವಾದ್ಲ ನಮಕ್ ನಿಕ್ಕ ಆರ ಉತ್ತರ ಜೋಕ್ಲೆಗ್ ಕೊರ್ತೇ ಕೊರ್ಪೇರು. ಓಂ ಶಾಂತಿ.